ಕ್ರೀಡಾಂಗಣದ ಟ್ಯಾಂಕ್ ಕಟ್ಟಕತ್ತಿದ್ರು. ನೀವೇನ್ ಮಾಡ್ತಿದ್ರಿ? ಉತ್ತರ ಕೊಡಕ್ ಬರಲಿಲ್ಲ ಅವರಿಗೆ. ನಿಮ್ ಜಾಗದಾಗ ಟ್ಯಾಂಕ್ ಕಟ್ಟಕತ್ತಾರ. ಹಾ, ಈಗ ಅವ್ರು ಮಾತಾಡ್ತಾರೆ ಇವರು ಸಾರ್ವಜನಿಕವಾಗಿ, ನೀರಿಲ್ಲ ಇಳಕಲಿಗೆ ಇಪ್ಪತ್ತು ವಾರ್ಡಿಗೆ.
ಪೂಜೆ ಮಾಡೋ ನಿಲ್ಸ್ಬೋದಾಗಿತ್ತಲ್ಲ, ನಮ್ಮ ಜಾಗದ ಇದು ಕಟ್ಬಾರ್ದು, ಅವಾಗ ನಿಲ್ಸ್ಬೋದಾಗಿತ್ತಲ್ಲ.
ಹಾ? ಅಲ್ಲ, ಡಿ ಸಿ ಅವ್ರಿಗೆ ತಪ್ಪು ಮಾಹಿತಿ ಒಯ್ದು ಕೊಟ್ರ ಜಿಲ್ಲಾಧಿಕಾರಿಗಳಿಗೆ ಏನ್ ಗೊತ್ತರಿ? ಇವ್ರು ಪತ್ರ ಬರೀತಾರೆ, ಇವರು ಶಾನ್ಯರು, ಇವರು ಮಾಜಿ ಎಂ ಎಲ್ ಎ ಪತ್ರ ಬರೆದ, ಅದನ್ನ ಕಾಳು ನಿಲ್ಸ್ಯಾರ, ಅದನ್ನ ಟ್ಯಾಂಕ್ ಕಟ್ಟಿಸ್ರಿ ಅರ್ಜೆಂಟ್ ಅಂತೇಳಿ, ಯೋಗ್ಯ ಕ್ರಮ ತಗೊಳ್ರಿ ಅಂತ ಬರ್ದಾರ ಅವರು. ಅವ್ರಿಗೇನು ಗೊತ್ತು ಪಾಪ ಡಿ ಸಿ ಅವ್ರಿಗೆ, ಯಾರ ಜಾಗ, ಯಾರಿಗೆ ಸಂಬಂಧಪಟ್ಟಿದ್ದ ಜಾಗ ಅಂತ. ಹಾ, ಇವ್ರು ಉತ್ತರ ಬರಿಬೇಕ್ರಿ. ಇವ್ರು ತಪ್ಪು ಮಾಡಿದ್ದು, ಇಲಾಖೆಯವರು, ನಗರಸಭೆಯವರು. ಕುದುರ್ತಲ್ರಿ, ಹಳೆಯ ಜಾಗ ಐತಿ, ಅಲ್ಲಿ ಕಟ್ಟೋದ್ ಬಿಟ್ಟು ಉದ್ದೇಶಪೂರ್ವಕವಾಗಿ ತೊಗೊಂಬಂದು ಕಟ್ಟಿರೋದು ಕ್ರೀಡಾಂಗಣ ಜಾಗದಾಗ. ಉದ್ದೇಶಪೂರ್ವಕವಾಗಿ ಕಟ್ಟಿದ್ದಂತ ದುರುದ್ದೇಶದಿಂದ ಕ್ರೀಡಾಂಗಣ ನಿಲ್ಸಕ ಕಟ್ಟಿದ್ರೆ ನಾಳೆ ಮನೆಗೆ ಹೋಗ್ತೀರಿ ಉಸುರು. ಹಾ, ಕ್ರೀಡಾ ಇಲಾಖೆ ಗೆಜೆಟ್ ಆಗಿದ್ದ ಜಾಗದಲ್ಲಿ ಹೋಗಿ ಕಟ್ಟ್ಯಾರ ಇವರು. ಅಲ್ಲಿ ಕುತ್ಕೊಂಡು ಸಾರ್ವಜನಿಕವಾಗಿ ಮಾತಾಡೋದು, ಇಪ್ಪತ್ತು ವಾರ್ಡಿಗೆ ನೀರಿಲ್ಲ, ಅದನ್ನ ಕಟ್ಟಿಸಕತ್ತಿಲ್ಲ. ಕಮಿಟಿ ಮಾಡ್ರಿ, ಏನ್ ಕಮಿಟಿ ವರದಿ ಕೊಡ್ತೀರವ ನಾಳೆ? ಯಾರಿದ್ರಿ ಕಮಿಟಿಯಾಗ? ಯಾರಿದ್ರಿ ಕಮಿಟಿಯಾಗ?
P W D executive engineer sir, ನಮ್ಮ executive engineer, then U D C executive engineer sir, HESCOM executive engineer, then commissioner C M sir.
ಹಾ ಹಾ ಹೋಗಿದ್ರ ಸೈಟ್ ವಿಸಿಟ್ಗೆ?
ಇನ್ನೂ ಆಗಿಲ್ಲ ಸರ್.
ಇನ್ನ ಹೋಗಿಲ್ಲ.
ಆರನೇ ತಾರೀಕು ಇತ್ತು ಸರ್.
ಹಾ
ಆರನೇ ತಾರೀಕು ಇತ್ತು ಸರ್ ಇನ್ಸ್ಪೆಕ್ಷನ್.
ಹಾ
ಅವತ್ತು ಇದಾಗಿಲ್ಲ ಸರ್, ನಿಮ್ಮ
ಹೋಗ್ರಿ ನೋಡ್ರಿ, ಕೊಡ್ರಪ್ಪ ವರದಿ. ಡಿ ಸಿ ಅವ್ರಿಗೆ ಬರ್ದ್ರಿ ನೀವು ಪತ್ರ, ನಮ್ ನಮ್ ಅಂತ ಹೇಳಿ. ಇವ್ರು ಕ್ರೀಡಾ ಇಲಾಖೆಯವ್ರು ಹಾಕಿಲ್ಲ ಅದ್ರಾಗ.
ಇಲ್ಲ ಸರ್, ಕೆ ಡಿ.
ಹಾ, ಅದ
ಯಾರಿಗೆ ಟಾರ್ಗೆಟ್ ಮಾಡಿ ಕೊಟ್ಟಿಲ್ಲ ಸರ್.
ಎಷ್ಟು ಕೋಟಿ ಲಾಭ ಮಾಡ್ರಿ ಈ ವರ್ಷ?
ಈ ವರ್ಷ ಸರ್, ಸಣ್ಣದು ಲೈಸೆನ್ಸ್ ನವೀಕರಣದಿಂದ ಬಂದದ್ದು ಒಂದು ನೂರ ಒಂದು ಕೋಟಿ ತೊಂಬತ್ತೇಳು ಲಕ್ಷ ಬಂದದ್ದು ಸರ್.
ಹಾ, ಒಂದು ಕೋಟಿ ತೊಂಬತ್ತೇಳು ಲಕ್ಷ.
ಆಮೇಲೆ ಸಣ್ಣದುಗಳ ಮದ್ಯದ ಎತ್ತುವಳಿಯಿಂದ ಒಂದು ನೂರ ಹದಿನೈದು ಕೋಟಿ ಎಂಬತ್ತೆಂಟು ಲಕ್ಷ ಬಂದಿದೆ ಸರ್.
ಹ್ಮ್
ಇನ್ನು ಹುನಗುಂದದಲ್ಲಿ ಪ್ರಕರಣದ ದಾಖಲ ದಂಡದ ಮೊತ್ತ ಹದಿನೈದು ಲಕ್ಷ ಬಂದಿದೆ ಸರ್. ಒಟ್ಟು ಈ ವರ್ಷದ ಒಂದು ನೂರ ಹದಿನೆಂಟು ಕೋಟಿ ಎರಡು ಲಕ್ಷ ಒಂಬೈನೂರ ಇಪ್ಪತ್ತೆಂಟು ಕೋಟಿ.
ನೋಡಿ, ಯಾವ ಇಲಾಖೆನೂ ಮಾಡಿಲ್ಲ ನೋಡಿ ಇವರಷ್ಟು. ಏನು ಒಂದು ಟೀಮ್ ಮಾಡಿಕೊಂಡು ನೀವು ಪ್ರತಿಯೊಂದು ಪಂಚಾಯತ್ ಒಳಗೆ ಎಷ್ಟು ಎನ್ ಎ ಎನ್ ಎ ಲೇಔಟ್ಗಳಾಗ್ಯಾವ, ಹ್ಮ್ ಇವ್ರು ಯಾವ ಮಾನದಂಡದೊಂದಿಗೆ ಅವ್ರ ಉತ್ತಾರಗಳನ್ನ ರಿಲೀಸ್ ಮಾಡ್ತಾರೆ, ಯಾರು ಮಾಡಿದಾರೆ ತಪ್ಪಲ್ಲಿ, ಏನು ಅಲ್ಲಿ ಲೇಔಟ್ ಡೆವಲಪ್ಮೆಂಟ್ ಕೊಡ್ತಾರೆ, ಎನ್ ಎ ಕಂಡೀಷನ್ ವೈಲೇಷನ್ ಮಾಡಿ ಇವರು ಉತ್ತಾರಗಳನ್ನು ಕೊಡ್ತಾರೆ ನಿಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು. ಏನು ಇದಕ್ಕೊಂದು ಎಲ್ಲ ಪಂಚಾಯತ್ಗೂ ಒಂದು ಸರ್ವೆ ಆಗಲಿ, ಅಲ್ಲಿ ಮಾಹಿತಿ ತಗೊಳ್ರಿ, ಎಷ್ಟು ಸಿ ಎ ಸೈಟ್ಗಳನ್ನು ಅದಾವು, ಎಷ್ಟು ಕೊಟ್ಟಾರ, ಯಾವ ಉದ್ದೇಶಕ್ಕಾಗಿ ಕೊಟ್ಟಾರ. ಹಾಂ, ಒಂದು ಸ್ಪೆಷಲ್ ಸ್ಪೆಷಲ್ ಇದಕ್ಕೊಂದು ಒಂದು ಒಂದು ತನಿಖೆ ಆಗಲಿ.
ಅಲ್ಲಲ್ಲ, ಇದನ್ನು ಒಂದು ವರ್ಷ ಮಾಡಂಗಿಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್. ಈಗ ನಮ್ಮ
ಆಮೇಲೆ ನೀವು ಯಾವ ಊರಾಗೂ ಒಂದು ಗೌರ್ಮೆಂಟ್ ಜಾಗದಾಗ ಉಳಿದಿಲ್ಲ. ನಾವು ಸರ್ಕಾರಿ ಕಟ್ಟಡಗಳು ಕಟ್ಟಬೇಕು ಏನಂತಂದ್ರೆ ಎಲ್ಲಿ ಜಾಗನೇ ಸಿಗುದಿಲ್ಲ ನಮಗೆ.
ಹಾಂ.
ಆಮೇಲೆ ಸಿ ಎ ಸೈಟ್ ಸತೆ ಲೇಔಟ್ ಆದಂಥ ಸಿ ಎ ಸೈಟ್ ಸತೆ ಕೊಟ್ಬಿಟ್ರಿ ಇವರು ಪ್ರೈವೇಟ್ ಸಂಸ್ಥೆಗಳಿಗೆ.
ಹೌದು ಸರ್.
ಅಲ್ಲ, ಅದು ಅಂಥವು ಏನು ಮಾಡ್ತೀವಿ? ಹಾಂ, ಅಲ್ಲಲ್ಲ, ಇವನು ಇವನ ಇವನ ಒಂದು ಒಂದು ಕಾ ಒಂದು ಸ್ಪೆಷಲ್ ಒಂದು ತನಿಖೆ ಮಾಡ್ರಿ, ಅವ್ರ ಮೇಲೆ ಕ್ರಮ ಜರುಗಿಸ್ಕೊಡ್ರಿ.
Yes sir, yes.
ಅಲ್ಲ, ಅದನ್ನೇ ಹೇಳ್ತೀನಲ್ರಿ, ಎನ್ ಎ ಕಂಡೀಷನ್ ಒಬ್ಬರು ಪಾಲನೆ ಮಾಡೋದಿಲ್ಲ. ಏನು ಇವ್ರು ಏನು ಮಾಡ್ತಾರೆ? ಇವರು ಅಲ್ಲಿ ಪಿ ಡಿ ಒ ಬರ್ತಾರೆ. ಹ್ಞೂ ಕೆಲವಷ್ಟು ಅಲ್ಲಿ ಏನು ತೊಂದರೆಗಳದಾವ ಗ್ರಾಮ ಪಂಚಾಯತಿಯಲ್ಲಿ, ಸರಿಯಾಗಿ ನಿಮ್ಮ ಪಿ ಡಿ ಒಗಳು ಪಂಚಾಯತಿಗೆ ಹೋಗಲ್ಲ. ಆ ಏನು ಆಮೇಲೆ ಮೇನ್ ಮುಖ್ಯವಾಗಿ ನಿಮ್ಮ ಎಲ್ಲ ಪಂಚಾಯತಿ ಒಳಗಡೆ ಕೆಲವಷ್ಟು ಈ ಆಸರೆಗಾಗಿ ಈ ಲೇಔಟ್ಗಳು ಮಾಡ್ಯಾರ. ಹಾಂ, ಹೌದಾ?
ಹೌದು ಸರ್.
ಹಾಂ, ಆಸರೆ ಅಲ್ರಿ, ಇವು ಪ್ರೈವೇಟ್ ಲೇಔಟ್ಸು. ಹ್ಞೂ ಯಾವ ಕೂಡ ಅಭಿವೃದ್ಧಿ ಆಗಲಾರ್ದನ ಅವನ್ನ ನೀವು ಪಂಚಾಯತಿಯಲ್ಲಿ ಉತ್ತಾರಗಳನ್ನು ಕೊಡ್ತೀರಿ.
ಹೌದು ಸರ್.
ಅದಕ್ಕೆ ಏನು ಮಾನದಂಡಗಳದಾವಿಲ್ಲ?
ಹೌದು ಸರ್, ಅದ ಅದ ಸರ್.
ಹಾಂ, ಮತ್ತು ಅವ್ನ ಯಾಕೆ ಒಬ್ಬರ ಒಬ್ಬರು ಹೇಳ್ರಿ ನೀವು, ಎಲ್ಲಿ ನೀವು ಒಬ್ಬರ ಪಾಲನೆ ಮಾಡಿದಂತ?
ಸರ್, ಒಂದು ಸಬ್ಮಿಷನ್ ಸರ್. ಈಗ ತಾವು ಎಮ್ ಎಲ್ ಎ ಆಗೋಕ್ಕಿಂತ ಮುಂಚಿತವಾಗಿ ಕೊಟ್ಟಿದ್ರು ಸರ್. ಈಗ ತಾವು ಎಮ್ ಎಲ್ ಎಗೆ ಆದೇಶ ಮಾಡಿದ ಮೇಲೆ ಸರ್, ನಾವು ಗ್ರಾಮ ಪಂಚಾಯತಿಗೂ ಕೊಟ್ಟಿಲ್ಲ ಸರ್. ಗ್ರಾಮ ಪಂಚಾಯತ್ ಉಪಯೋಗ ಬರ್ತಾರಲ್ಲ ಸರ್.
ಹಾಂ, ಆಯಿತು, ಒಂದು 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 ಸ್ಪೆಷಲ್ ಇದನ್ನು ಮಾಡ್ಬೇಕು, ಒಂದು ಒಂದು ಕಮಿಟಿ ಮಾಡ್ರಿ ಯಾವ ಪಂಚಾಯತ್.
ಈಗ ಎನ್ ಎ ಮಾಡ್ಕೊಂಡು ಬರ್ತಾರಲ್ಲ ಸರ್. ಹಾಂ.
ನಮ್ಮಲ್ಲಿ ಏಳು ಇದಾವೆ ಸರ್. ನಮ್ಮ ಇದು ನಮ್ಮ ಆ, ಜಿಲ್ಲೆ ಏ- ಏಳು ಏಳು ಇದಾವೆ ಸರ್ ನಮ್ಮ ಜಿಲ್ಲೆಯಲ್ಲಿ.
ಎಂಟೈರ್ ಪ್ರದೇಶ ಜಿಲ್ಲೆಯಲ್ಲೇ, ತಾಲೂಕಲ್ಲಿ ಹುನಗುಂದಕ್ಕೆ ಎಷ್ಟು, ಇಳಕಲ್ಲಿಗೆ ಎಷ್ಟು?
ಅಲ್ಲ, ನಮ್ಮದು ತಾಲೂಕು, ನಮ್ಮ ತಾಲೂಕಿಂದ ಏಳು ಇದೆ ಸರ್. ಸರ್, ಹುನು ಇಳಕಲ್ಲಿಗೆ ಮೂರು ಸರ್, ಹುನಗುಂದಕ್ಕೆ ನಾಲ್ಕು ಇದಾವೆ ಸರ್.
ಇಳಕಲ್ ಇಳಕಲ್ ನಗರದಾಗ?
ಆ, ಸರ್ ಇಲ್ಲ, ಅದು ಕರಡಿ ಕಂದಗಲ್ಲು ಒಂದು, ಒಂದು ಇಳಕಲ್ ನಗರದಾಗ ಒಂದು ಆಯ್ತು ಸರ್.
ಹಾಂ, ಅದಕ್ಕೆ ಏನೇನು ಕ್ರಮಗಳನ್ನು ಮಾಡ ಹಮ್ಮಿಕೊಂಡಿದ್ದೀರಿ?
ಅದು ಲೈನ್ ಲಿಸ್ಟ್ ಆಗಿದೆ ಸರ್. ಅದು ಲಾರ್ವಾ ಸರ್ವೆ ಆಗ್ತಾ ಇದೆ. ಪ್ರತಿ ಶುಕ್ರವಾರ ಲಾರ್ವಾ ಸರ್ವೆ ಮಾಡ್ತಾ ಇದ್ದಾರೆ ಸರ್.
ಯಾರು ಮಾಡ್ತಾ ಇದ್ದಾರೆ?
ನಾವೇ ನಮ್ಮ ಸಿಬ್ಬಂದಿ ನಿಯೋಜನೆ ಮಾಡಿಬಿಟ್ಟು.
ನಿಮ್ಮ ಸಿಬ್ಬಂದಿ ಮಾಡ್ತಾ ಇದೆಯಾ, ಏನು ನಗರಸಭೆಯವ್ರು ಮಾಡ್ತಾರೋ ಪುರಸಭೆಯವ್ರು ಮಾಡ್ತಾರೋ?
ಇಲ್ಲ, ನಮ್ಮ ಸಿಬ್ಬಂದಿನೇ ನಗರ ನಗರ ನಗರಸಭೆಯ ಜೊತೆ ಸೇರ್ಕೊಂಡು ಮಾಡ್ತಾ ಇದ್ದೀವಿ ಸರ್. ಆ, ನಮ್ಮಲ್ಲಿ ಇರ್ತಕ್ಕಂಥ ಪಿ ಎಚ್ ಒಗಳು, ಎಚ್ ಐಗಳು ಮತ್ತು ಆಶಾ ಕಾರ್ಯಕರ್ತರು ತೊಗೊಂಡು ನಾವು ಎವ್ರಿ ಶುಕ್ರವಾರ, every Friday sir, larva survey ಮಾಡ್ತಾ ಇದ್ದೀವಿ ಸರ್. ಅದೇ ಮಣ್ಣಿನ ಡಿಸ್ಕಷನ್ ಅಂದರೆ ಮಲ್ಲಿಕಾರ್ಜುನ ಸರ್ ಹೇಳಿದ್ರು ಸರ್. ಅದು ಆ, ಪ್ರತಿ ಶುಕ್ರವಾರ ನಾವು ಕಂಪಲ್ಸರಿ ಮಾಡ್ತಾ ಇದ್ದೀವಿ ಸರ್. ಅದಕ್ಕೆ ನಮ್ಮಲ್ಲಿ ಸ್ವಲ್ಪ ಕಂಟ್ರೋಲ್ ಇದೆ ಸರ್. ಅದೇ ಥರ ಹಳ್ಳಿಗಳಲ್ಲಿ ಪ್ರತಿ ಮಂಗಳವಾರ ಸರ್ ಲಾರ್ವಾ ಸರ್ವೆ ಮಾಡ್ತಿದ್ದಾರೆ ಸರ್ ಹಳ್ಳಿ. ಒಂದೊಂದು ಹ್ಞೂ ಮಾಡ್ತಾ.
ಸರ್ವೆ ಮಾಡ್ತಾ ಇದ್ದಾರೆ.
ಈಗ ಯಾವ ಏಳೇ ಕೇಸ್ ಅದಾವ, ಎರಡು ತಾಲೂಕು
ಸರ್, ಏಳೇ ಅದ ಸರ್, ಏಳೇ ಅಲ್ಲ. ನಮ್ಮ ಇದ್ರ ಪ್ರಕಾರ, ನಮ್ಮ ಬಾಗಲಕೋಟೆ ಡಿಸ್ಟ್ರಿಕ್ಟ್ ನಮ್ಮ ಇದ್ರ ಪ್ರಕಾರ, ಡಿ ಪಿ ಎಚ್ ಎಲ್ ಪ್ರಕಾರ ಏಳು ಕೇಸ್. ನಮ್ಮ ನಮ್ಮ ಸ್ಟ್ಯಾಂಡರ್ಡ್ ಇದ್ರ ಪ್ರಕಾರ. ಅದು ಬೇರೆ ಬೇರೆಯವರು ರಿಪೋರ್ಟ್ ಮಾಡಿರೋದು ನಮ್ಮ ಇದಕ್ಕೆ ಬರೋಲ್ಲ ಸರ್.
ನಿಮ್ಮ ಕಡೆ ಬರೋದಿಲ್ಲ. ಇದು ಮಲೇರಿಯಾ
ಮಲೇರಿಯಾ ಜೀರೋ ಐತೆ ಸರ್. ಎಲಿಮಿನೇಷನ್ ಹೊರಟಿದೆ ಸರ್ ನಮ್ಮದು.
ಜೀರೋ ಐತಾ?
ಜೀರೋ ಐತೆ ಸರ್. ಎಲಿಮಿ ಎಲ್ ಅದು ಸರ್, ಜೀರೋ ಐತೆ. ಅಂದರೆ ನಾವು ಅದನ್ನು ಎಲಿಮಿನೇಷನ್ ಇದಕ್ಕೆ ಹೋಗ್ತಾ ಇದ್ದೀವಿ ಸರ್ ಈಗ ಪೀರಿಯಡ್ಗೆ.
ಅದೇ ಅದೇ ಎರಡು ಕೇಟ್ ಆಗಿದೆಯಲ್ಲ ಪೂರಾ.
ಹಾಂ ಸರ್, ಅಲ್ಲ, ಎಲಿಮಿನೇಷನ್ ಸರ್. ಇರಾಡಿಕೇಟ್ ಅಂದರೆ ಅದು ಪೂರ್ತಿ ಐದು ವರ್ಷ ಬೇಕು ಸರ್.
ಎಲ್ಲ ಒಂದು ಎರಡು ಕೇಟ್ ಆಗಿದೆ ಅಂತ ಹೇಳ್ತೀರಿ.
ಏ ಇಲ್ಲ ಸರ್, ಎಲಿಮಿನೇಷನ್ ಎಲಿಮಿನೇಷನ್ ಪೀರಿಯಡ್ ಇದೆ ಸರ್.
ಅದೇ ಎಲಿಮಿನೇಷನ್ ಆಗೈತೆ.
ಸತತವಾಗಿ ಕನ್ಸಿಕ್ಯೂಟಿವ್ ತ್ರೀ ಇಯರ್ಸು ಅದು ಒಂದು ಕೇಸ್ ಇಲ್ಲ ಅಂದರೆ ಎಲಿಮಿನೇಷನ್ ಆಗುತ್ತೆ ಸರ್. ಭಾಳ ಅಂದರೆ ಸೈಡು ಆಗ್ಬಾರ್ದು ಸರ್. ಆದರೆ ಹಾಸ್ಪಿಟ್ಲಿಗೆ ಜಾಗ ತಂದು ಭಾಳ ಜಾಗ.
ಇಲ್ಲ ಇಲ್ಲ ಇಲ್ಲ, ಆಗತ್ತಂತ ಹೇಳ್ಯಾರ. ಈಗ ಅವ್ರು ಎಸ್ಟಿಮೇಟ್ ಮಾಡ್ಬಿಟ್ರ ಅಲ್ಲೇ.
ಹಾಂ ಸರ್.
ಹಾಂ,
ಸರ್, ಮತ್ತು ನಿಮ್ಮ ಡಿ ಎಚ್ ಆಫೀಸ್ದೊಂದು, ನಿಮ್ಮ ಡಿ ಎಚ್ ಆಫೀಸ್ನಿಂದ ಗಮನಕ್ಕೆ ತಂದಿದ್ದೀವಿ ಸರ್ ನಿಮ್ಗೆ. ಹೌದು ಸರ್.
ಡಿ ಎಚ್ ಆಫೀಸ್ ಬಂದು ಹಾಗಾದ್ರೆ ಅವ್ರಿಗೆ ಜಾಗ ಕೇಳಿ ನೀವು.
ನಮಗೆ ಅಲ್ಲ, ಇಡೀ ತಾಲೂಕಿಗೆ ಸಪ್ಲೈ ಮಾಡುವಂಥ ಡ್ರಗ್ಸ್ ಎಲ್ಲ ಬರ್ತಾವೆ. ಉಗ್ರಾಣ ಒಂದು ಬೇಕಾಗ್ತದೆ ಈಗ ಮಳೆಗಾಲದಾಗ.
ಈಗ ನಿಮ್ಮ ತಹಸೀಲ್ದಾರ್ ಆಫೀಸ್, ತಹಸೀಲ್ದಾರ್ ಆಫೀಸ್ ಕಚೇರಿ ಅದು ಬಿಟ್ಕೊಟ್ಬಿಡ್ರಿ ಅವ್ರಿಗೆ. ಓಕೆ ಆದ್ಮೇಲೆ.
ಎಸ್ ಎಚ್ ಡಿ ಒಳಗೆ ಅಪ್ರೂವ್ ಆಗಿದೆ ಸರ್. ಅದು ಟೆಂಡರ್ ಪ್ರೊಸೆಸ್ಸಲ್ಲಿದೆ ಸರ್. ಹೊಸ ಕಾಮಗಾರಿ ಈಗ ಟೆಂಡರ್ ಫೈನಲ್ ಆದ ನಾವು ಪೂಜೆ ಮಾಡಿ ಸ್ಟಾರ್ಟ್ ಮಾಡಿಸ್ಬೇಕು ಸರ್. ಅದು ರಾಮದುರ್ಗ ಮನವಿ ಎಸ್ ಎಚ್ ಸರ್. ಅದು ಆ, ಈಗ ಆನ್ ಗೋಯಿಂಗ್ ವರ್ಕಿಂದ ಕಂಟಿನ್ಯೂಷನ್ ಬಾರ್ಡರ್ ತನಕ ಹೋಗುತ್ತೆ ಸರ್. ಹೊಸ ವರ್ಕ್ ಸರ್. ಮತ್ತು ತಮ್ಮ ಗ್ರ್ಯಾಂಟ್ ಒಳಗೆ ಸರ್, ಸ್ಪೆಷಲ್ ಗ್ರ್ಯಾಂಟ್ ಒಳಗೆ ಎಂಟು ಕೋಟಿ ಕೊಟ್ಟಿದ್ರು ಸರ್ ನಮ್ಗೆ. ಐದು ಕೋಟಿ ಇಲ್ಕಲ್ಲಲ್ಲಿ ಬ್ರಿಡ್ಜ್ ಸರ್, ಮೂರು ಕೋಟಿ ಕುಂಬದಿಂದ ಜಂಬಲ್ದಿನ್ನಿ ರೋಡ್ ಹಾಳಾಗಿದೆ ಸರ್, ಅದು ಕೊಟ್ಟಿದ್ದು ಸರ್. ಆ ಎಸ್ಟಿಮೇಟ್ ಎಲ್ಲ ಈಗ ಡಿಸೈನ್ ಆಗಿ ಇ ಆರ್ ಸಿಗೆ ಹೋಗಿದಾವೆ ಸರ್. ಈಗ ಟೆಕ್ನಿಕಲ್ ಸ್ಯಾಂಕ್ಷನ್ ಆದ್ಗಳೇ ಟೆಂಡರ್ ಕರಿತೀವಿ ಸರ್ ನಾವು.
ಆಮೇಲೆ ನಿಮಗೆ ಲಾಸ್ಟ್ ಟೈಮ್ ಹೇಳಿದ ವಿಷಯ, ಈ ರೋಡನ್ನು ಡಿಗ್ಗಿಂಗ್ ಮಾಡ್ತಾರಲ್ಲ, ಅವ್ರು ನೋಡಿಲ್ಲ ನೀವು ಎಲ್ಲಿ ಕೂಡ ಅವನ್ನ ರೋಡ್ ಕಂಟಿನ್ಯೂ ಮಾಡಿಲ್ಲ.
ಸರ್. ಹಾಂ ಸರ್. ಹೌದು ಸರ್.
ಆದ್ರಿಂದ ಎಂಟೈರ್
ಈಗ ಸರ್. ಬಟ್ ಏನಾಗಿದೆ ಪ್ರಾಬ್ಲಮ್ಮು, ಈಗ ಮೊನ್ನೆ ಮ- ಮಳೆ ಬಂದಾಗಿಂದ ಈಸ್ಟು ಮತ್ತು ವೆಸ್ಟಲ್ಲಿ ಕಾಲುವೆ ಹೊಡೆದವು.
ಓ
ಹೊಡೆದು ಎಲ್ಲ ಫ್ಲಡಿಂಗ್ ಆಗಿ ಎಲ್ಲ ಈ ಥರ ಪ್ರಾಬ್ಲಮ್ ಆಗಿದೆ. ಈಗ ಅವನ್ನ ಈಗ ಸ್ವಲ್ಪ ರಿಪೇರಿಯಾಗಿ ಇಟ್ಕೊಂಡಿವಿ.
ಹಾಂ,
ಅವು ರಿಪೇರಿ ಆದ್ಮೇಲೆ ಕೆಲಸ ನೀರು ಬಿಡಕ್ಕಾಗಲ್ಲ, ಇಲ್ಲಾಂದ್ರೆ ಬಿಡಕ್ಕಾಗಲ್ಲ ಇಲ್ಲಾಂದ್ರೆ ಬಿಡಕ್ಕಾಗಲ್ಲ ಸರ್.
ನೀರು ಬಿಡಕ್ಕೆ ಆಗ
ಬಿಟ್ರೆ ಮತ್ತೆ ಎಲ್ಲ ಹೊಲ್ದಾಗ ನೀರು ಹೋಗುತ್ತೆ, ಮತ್ತೆ ಪ್ರಾಬ್ಲಮ್ ಆಗುತ್ತೆ.
ಎಲ್ಲ ಹೊಲ್ದಾಗ ಹೋಯ್ತು. ಓಕೆ, ನಾವು ಟೆಂಡರ್ ಮಾಡಿ ಬೇಗ ಅದನ್ನ ಅರೇಂಜ್ ಮಾಡ್ರಿ ನೀವು.
ಎಸ್.
ಆಮೇಲೆ ಕೆಲವಷ್ಟು ನೀವು ಮರುಹೀಸಲಿ ಯೋಜನೆ ಒಳಗೆ ಏನು ರಾಮತಾಳಪುರ ರೋಡ್ ಏತ್ ನೀರಾವರಿ ಒಳಗೆ ಕೆಲವಷ್ಟು ಭೂಮಿಗಳು ಲ್ಯಾಂಡ್ ಅಕ್ವಿಷನ್ ಆಗಿ ಇನ್ನೂ ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಆಗಿಲ್ಲ.
ಹಾಂ ಸರ್. ಹ್ಞೂ ಸರ್. ಆ ಅವು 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 ಪ್ರಾಬ್ಲಮ್ ಅದಾವ ಸರ್.
ಕೆಲವಷ್ಟು ಕಡೆ ಇನ್ನೂ ಕಾಲ್ವೆಂಟು ಆಗಿಲ್ಲ, ಅದು ಇನ್ನೂ ತನ ಪೆಂಡಿಂಗ್ ಐತಿ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್. ಅದು ಯಾಕಂದ್ರೆ ಸರ್, ಅವು ನಮ್ಮ ಎರಡೆರಡು ಗುಂಟೆ, ಮೂರು ಮೂರು ಗುಂಟೆ ಅದಾವ ಸರ್ ಕಂಟ್ರೋಲ್ ರೂಮಿಗೆ.
ಹಾಂ ಹಾಂ
ಅವ ಪ್ರಾಬ್ಲಮ್ ಇರೋದು. ಅದ್ರಾಗ ಏನಾಗೈತಿ, ಈಗ ಲ್ಯಾಂಡ್ ಅಕ್ವಿಷನ್ ಅವಾಗ ಎರಡ್ ಸಾವಿರದ ಹದಿನಾಲ್ಕರಾಗ ಪ್ರಪೋಸಲ್ ಕಳ್ಸಿದ್ರು ಸರ್. ಅದ್ರ ನಂತರ ರೈತರು ಮತ್ತೆ ಡಿವೈಡ್ ಆಗ್ಯಾರ ಸರ್. ಸೊ ಅವು ಪೋಡಿಯಾಗಿ ಅವು ಸರ್ಟಿಫಿಕೇಟ್ ಇನ್ನೂ ಸರಿಯಾಗಿ ರೈತರು ಕೊಟ್ಟಿಲ್ಲ ಸರ್. ಈಗ ಮೊನ್ನೆ ಮೊನ್ನೆ ಎಲ್ಲ ಕ್ಲಿಯರ್ ಮಾಡ್ಯಾರ ಸರ್. ಈಗ ಜೆ ಎಮ್ ಸಿ ಮಾಡ್ಕೊಂಡು ಅವ್ರ ಎಸ್ ಎಲ್ ಅವ್ರಿಗೆ ಮಾತಾಡೋಣ ಸರ್. ಮಾಡ್ಕೊಳ್ಳೋದು ಮಾಡ್ಕೊಂಡು ನೀರು ಯಾರಿಗೂ ಹೋಗ್ತಾ ಇಲ್ಲ ಸರ್.
ಸರಿಯಾಗಿ ಪ- ಸಮರ್ಪಕವಾಗಿ ನೀರು ಸ- ಸರಬರಾಜು ಆಗ್ತದೆ. ಸೊ ಆ ಉದ್ದೇಶಕ್ಕೆ ಇದನ್ನ ಮಾಡಿಫೈ ಮಾಡಿ ಮಾಡಿದ್ರೆ ಸಕ್ಸಸ್ ಆಗ್ತದೆ.
ಅಲ್ಲ, ಈಗ ಹೊಸ ಡಿಸೈನ್ ಬೇರೆ ಮಾಡಬೇಕು ಅಂತ ನಿಮ್ಮ ಉದ್ದೇಶ.
ಹೌದು ಹೌದು ಸರ್, ಹೌದು.
ಈಗ ಆಲ್ರೆಡಿ ಇದು ಸರ್ಕಾರದ ಮುಂದೆ ಪ್ರಸ್ತಾವನೆ ಐತಲ್ಲ?
ಆಗಿದೆ ಸರ್, ಆಗಿದೆ ಸರ್.
ಇದು ಮತ್ತು ನಮ್ಮ ಹಳೆ ಏನು ಹದಿನಾಲ್ಕು ಸಾವಿರ ಹೆಕ್ಟರ್ ಭೂಮಿಗೆ ನೀರ ಇದು ಕಾಲುವೆ ಮುಖಾಂತರ ನೀರು.